ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಗಳವಾರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲ, ಬಿಸ್ಕಿಟ್ಗಳನ್ನು ಶಾಸಕ ಡಿಎಂ ಐಹೊಳೆ ವಿತರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ RH Ranganavar, BJP Raybag ಮಂಡಲ ಅಧ್ಯಕ್ಷ ಪೃಥ್ವಿರಾಜ್ ಜಾಧವ್, ಸದಾಶಿವ ಘೋರ್ಪಡೆ, ಅಣ್ಣಾಸಾಹೇಬ್ ಖೇಮ್ಲಾಪುರೆ, ಸದಾನಂದ ಹಳಿಂಗಳಿ, ಬಸವರಾಜ ದೋನ್ವಾಡೆ, ದತ್ತಾ ಜಾಧವ್, ಮಹೇಶ್ ಕರ್ಮಡಿ, ಗೋಪಾಲ್ ಕೋಚೇರಿ, ಜಿಯಾವುಲ್ಲಾ ಮುಲ್ಲಾ, ಮಾರುತಿ ಬಂತೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾ ಮಾಡಿಲ್ಲಪ್ಪ ಅದನ್ನ. ಕಂಪ್ನಿ ಮಾಡಿದಾರ ನಾ.
ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಡಿಎಂ ಐಹೊಳೆ ಅವರಿಗೆ, ಭಾರತ್ ಮಾತಾ.
ಮಣಿಕಂಠ ನಾವಿ, KTV news, Raybag.